ನಾಳೆ ಭಾನುವಾರ 11 ಗಂಟೆಗೆ ಸಿದ್ದಲಿಂಗೇಶ್ವರ ದೇವಸ್ಥಾನ ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರ್ತಾ ಇದೆ. ಸುತ್ತೂರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಅಮೃತಹಸ್ತದಿಂದ ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರ್ತಾ ಇದೆ. ಜೊತೆಗೆ ತ್ರಿನೇತ್ರ ಮಹಂತ ಸ್ವಾಮಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಅತಿಥಿಗಳಾಗಿ ವಿಜಯೇಂದ್ರ ಅವರು ಆಗಮಿಸ್ತಿದ್ದಾರೆ, ಈಶ್ವರ್ ಖಂಡ್ರೆ ಅವರು ಆಗಮಿಸ್ತಿದ್ದಾರೆ, ಎಚ್.ಸಿ. ಮಹಾದೇವಪ್ಪನವರು ಬರ್ತಿದ್ದಾರೆ, ನಮ್ಮ ಸಂಸದರಾದಂಥ ಯದುವೀರ್ ಒಡೆಯರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮೈಸೂರಿನ ನಾಲ್ಕು ಜನ ಶಾಸಕರುಗಳು, ಹಿರಿಯರಾದಂಥ ಜಿ.ಟಿ. ದೇವೇಗೌಡರು ಬರ್ತಾ ಇದ್ದಾರೆ. ಈ ಕ್ಷೇತ್ರದ ಶಾಸಕರಾದಂಥ ಶ್ರೀವತ್ಸ ಅವರು ಆಗಮಿಸ್ತಿದ್ದಾರೆ. ಮತ್ತು ಚಾಮರಾಜ ಕ್ಷೇತ್ರದ ಹರೀಶ್ ಗೌಡರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಗುಂಡ್ಲುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರು ಕೂಡ ಬರ್ತಾ ಇದ್ದಾರೆ. ಸ್ಥಳೀಯ ಎಂಎಲ್ಸಿಗಳಾದಂಥ ಸಿ.ಎನ್. ಮಂಜೇಗೌಡರು, ಮತ್ತೆ ನಮ್ಮ ಮಾಜಿ ಮೂಡ ಅಧ್ಯಕ್ಷರಾದಂಥ ರಾಜೀವ್ ಅವರು, ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರು, ಮತ್ತೆ ನಮ್ಮ ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂಥ ಬಸವರಾಜ್ ಅವರು, ಚಂದ್ರಶೇಖರ್ ಅವರು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರುತ್ತೆ. ಈಗ ಅದಕ್ಕೆ ಪೂರ್ವಭಾವಿಯಾಗಿ ದೇವಸ್ಥಾನದ ಹಿಂಭಾಗದಲ್ಲಿ ಕೆಲಸ ಚಟುವಟಿಕೆ ಪ್ರಾರಂಭ ಆಗಿದೆ. ಹಾಗೆ ಪೆಂಡಾಲು, ಮಳೆ ಇರೋದ್ರಿಂದ ಎಲ್ಲ ಜರ್ಮನ್ ಟೆಂಟು, ಬಂದಂಥ ಭಕ್ತಾದಿಗಳು ತೊಂದರೆ ಆಗದಂಥ ರೀತಿಯಲ್ಲಿ ವ್ಯವಸ್ಥೆಗೊಳಿಸಿದ್ದೀವಿ. ಬರ್ತಕ್ಕಂಥ ಭಕ್ತಾದಿಗಳು ನಂಜನಗೂಡು ರಿಂಗ್ ರೋಡ್ ಮಾರ್ಗವಾಗಿ ಬರ್ತಕ್ಕಂಥ ವಾಹನಗಳಿಗೆ ಅಕ್ಕಮಹಾದೇವಿ ಸ್ಟ್ಯಾಚು ಹತ್ರ ಮತ್ತೆ ಜೆಎಸ್ಎಸ್ ಶಾಲೆ ಆವರಣದಲ್ಲಿ ಕೂಡ ವೆಹಿಕಲ್ಗಳನ್ನ ನಿಲ್ಲಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನು ಸದ್ಬಳಕೆ ಮಾಡಿಕೊಂಡು ಎಲ್ಲ ಭಕ್ತರು ಕೂಡ ನಾಳೆ 10:30ಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೇನೆ. 25-30 ವರ್ಷಗಳಿಂದನೂ ಕೂಡ ನಮ್ಮ ಸಿದ್ದಲಿಂಗೇಶ್ವರ ಟ್ರಸ್ಟ್ ಚಟುವಟಿಕೆಯಲ್ಲಿದೆ. ಅವರು ಈಗ ಅರಮನೆ ಆವರಣದಲ್ಲಿರ್ತಕ್ಕಂಥ ಸೋಮೇಶ್ವರ ದೇವಸ್ಥಾನದಲ್ಲಿ ಸಿದ್ದಲಿಂಗೇಶ್ವರರ ಪ್ರತಿಮೆಯನ್ನು ಇಟ್ಟುಕೊಂಡು ಪೂಜೆ ಮಾಡಿಕೊಂಡು ಪ್ರತಿ ಅಮಾವಾಸ್ಯೆಗಳಲ್ಲಿ 1,000 ಭಕ್ತಾದಿಗಳಿಗೆ ಪ್ರಸಾದವನ್ನು ಹಂಚಿಕೊಂಡು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ರು. ಈ ಹಿಂದೆ ಇಂದನೂ ಕೂಡ ಇದಕ್ಕೊಂದು ನಿವೇಶನವನ್ನ ಪ್ರಯತ್ನ ಮಾಡ್ತಾ ಇದ್ರು. ಕಳೆದ ಘನ ಸರ್ಕಾರ ಮೂಡಾ ವತಿಯಿಂದ ಒಂದು ನಿವೇಶನವನ್ನು ಕೊಟ್ಟಿರೋದ್ರಿಂದ ಈ 17,500 ಚದರಡಿನಲ್ಲಿ ದೇವಸ್ಥಾನ ಮತ್ತೆ ಪ್ರಸಾದ ನಿಲಯವನ್ನು ಮಾಡಬೇಕು ಅಂತೇಳಿ ಭಕ್ತರು ಮತ್ತೆ ಈ ಟ್ರಸ್ಟಿನ ಅಪೇಕ್ಷೆ ಆಗಿತ್ತು. ಅದರಂತೆ ಈಗ ಕಾರ್ಯಾರಂಭ ಆಗಿದೆ. ದೇವಸ್ಥಾನ ಮತ್ತೆ ಇದು ಒಂದು 10 ಕೋಟಿ ಬಜೆಟ್ನಲ್ಲಿ ಪ್ರಸಾದ ನಿಲಯ ಮತ್ತೆ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯವನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಇದನ್ನು ಹಂತ ಹಂತವಾಗಿ ಈಗ ದೇವಾಲಯದ ಕಾರ್ಯ 3 ಕೋಟಿ ವೆಚ್ಚದಲ್ಲಿ ಪ್ರಾರಂಭ ಆಗಿದೆ. ಕಾರ್ಯಕ್ರಮ, ಕೆಲಸ ಚಟುವಟಿಕೆಗಳೆಲ್ಲ ಪ್ರಾರಂಭ ಆಗಿದೆ. ಇಲ್ಲ, ಇದು ಟ್ರಸ್ಟ್ ಮೂಲಕ ಸಮಾಜದ ಬಂಧುಗಳೆಲ್ಲ ಸೇರಿ ಒಂದು ಟ್ರಸ್ಟ್ ಅನ್ನು ಮಾಡಿಕೊಂಡು ಅದ್ರ ಮೂಲಕ ನಡೀತಾ ಇದೆ. ಮುಜರಾಯಿ ಇಲಾಖೆಯಿಂದೇನು ಬರ್ತಾ ಇಲ್ಲ ಇದಕ್ಕೆ. ಈಗ ತಮಗೆ ತಿಳಿದಿರೋ ಹಾಗೆ ನಮ್ಮ 35 ಜನಗಳದ್ದು ಟ್ರಸ್ಟ್ ಇದೆ. ಈ ಒಂದು ದೇವಸ್ಥಾನ ಕಾರ್ಯಕ್ಕೆ ಭಕ್ತಾದಿಗಳು ಕೊಟ್ಟಂತ ಹಣದಿಂದ ನಿವೇಶನವನ್ನು ಖರೀದಿ ಮಾಡಿದ್ದೀವಿ. ಭಕ್ತಾದಿಗಳು ಕೊಟ್ಟಂತ ಹಣದಿಂದ ಈಗಾಗಲೇ ದೇವಸ್ಥಾನ ಪ್ರಾರಂಭ ಆಗಿದೆ. ಇದರಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇರೋದಕ್ಕೂ ಕೂಡ ಭಕ್ತಾದಿಗಳ ಹಣನ ಬಳಕೆ ಮಾಡ್ತಾ ಇಲ್ಲ ನಾವು. ನಾವು ಟ್ರಸ್ಟಿಗಳೇನು 35 ಜನ ಇದ್ದೀವಿ, ನಾವೇ ಸ್ವತಃ ದುಡ್ಡನ್ನು ಹಾಕೊಂಡು ಈ ಒಂದು ಕಾರ್ಯಕ್ರಮವನ್ನು ಕೂಡ ರೂಪಿಸಿದ್ದೀವಿ. ಹಾಗೆ ಇದುವರೆಗೂ ಕೂಡ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಭಕ್ತರ ಹಣಕ್ಕಿಂತ ನಮ್ಮ ಟ್ರಸ್ಟಿಗಳೇ ಜಾಗ ಖರೀದಿ ಮಾಡಿದಂಥ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಟ್ರಸ್ಟಿಗಳದೇ ಮೇಲ್ಗೈಯಾಗಿ ನಾವು ಹಣವನ್ನು ವಿನಿಯೋಗಿಸ್ತಾ ಇದ್ದೀವಿ. ಇಲ್ಲಿ ನಾಳೆ ಕಾರ್ಯಕ್ರಮಕ್ಕೆ 3,000ಕ್ಕಿಂತ ಹೆಚ್ಚಿನ ಜನ ಸೇರುವಂತ ಸಂಭವ ಜಾಸ್ತಿ ಇದೆ. ಇಲಾಖೆಯವರನ್ನು ಕೂಡ ಸಂಪರ್ಕ ಮಾಡಿದ್ವಿ, ಪೊಲೀಸ್ ಇಲಾಖೆಯವರನ್ನು ಸಂಪರ್ಕ ಮಾಡಿದ್ದೀವಿ, ಮತ್ತೆ ಎಲ್ಲ ವ್ಯವಸ್ಥೆಯನ್ನು ಕೂಡ ವ್ಯವಸ್ಥಿತವಾದಂಥ ರೂಪದಲ್ಲಿ ರೂಪಿಸಿದ್ವಿ. ನೀರಿನ ವ್ಯವಸ್ಥೆ ನಮ್ಮ ಭಕ್ತರೊಬ್ಬರು ಅವ್ರದೇ ಒಂದು ವಾಟರ್ ಇದನ್ನ ಇಟ್ಕೊಂಡಿರೋದ್ರಿಂದ ಸಂಪೂರ್ಣವಾಗಿ ಗೊರೂರು ಮಲ್ಲೇಶ್ ಅಂತೇಳಿ ಅವರು ವಾಟರ್ ಸಪ್ಲೈ ಜವಾಬ್ದಾರಿ ಅಂತ ತೆಗೆದುಕೊಂಡಿದ್ದಾರೆ.
Nandini, Bharat News TV, Mysuru.